ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥ ವಿಡಿಯೋ, ಅದರಲ್ಲೂ ಕೂಡ ಹಸಿ ಬಿಸಿ ವಿಡಿಯೋ ಅದು. IPS ಅಧಿಕಾರಿಯಾಗಿರ್ತಕ್ಕಂತಹ ಮತ್ತು DGP ಅಥವಾ ಒಂದು ಉನ್ನತ ಹುದ್ದೆಯಲ್ಲಿ ಇರುವಂತಹ ramachandra rao ಅನ್ನುವಂತಹ ವ್ಯಕ್ತಿಯ ವಿಡಿಯೋ ಅನ್ನುವಂತಹದ್ದು. ಈಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ತಕ್ಕ ಶಿಕ್ಷೆಯನ್ನು ಆ ವ್ಯಕ್ತಿಗೆ ಸದ್ಯದ ಮಟ್ಟದಲ್ಲಿ ನೀಡಿಬಿಟ್ಟಿದೆ ಅಂತಲೇ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿಯಾಗಿ ಈ ಒಂದು ವ್ಯಕ್ತಿಯ ಒಂದು ಮನಸ್ಥಿತಿ ಮತ್ತು ಈ ವ್ಯವಸ್ಥೆ ಹೇಗಿದೆ ಎಂಬುದನ್ನು ಒಂದಿಷ್ಟು ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಅಧಿಕಾರವನ್ನು ಅಧಿಕಾರಿಗಳು, ಕೆಲವು ನಾಲಾಯಕ ಅಧಿಕಾರಿಗಳು ಹೇಗೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಸಲ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸಾಕಷ್ಟು ಜನ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ, ಆದರೆ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ವೋ ಗೊತ್ತಿಲ್ಲ, ಮತ್ತು ನಿಮಗೆ ಕಂಟೆಂಟ್ ಇಷ್ಟ ಆಗ್ತಾ ಇಲ್ವೋ ಅಥವಾ ಏನು ಅಂತ ನನಗೆ ಗೊತ್ತಿಲ್ಲ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಒಂದು ಸಮಾಜಕ್ಕೆ ಉನ್ನತ ಅಥವಾ ಉತ್ತಮವಾದಂಥ ಮಾಹಿತಿಯನ್ನು ಕೊಡೋಣ ಅಂತ ಅಂದುಕೊಂಡೆ ಈ ಚಾನಲನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ವಿಡಿಯೋಗಳು ನಿಮಗೆ ಉಪಯೋಗ ಆಗುವಂಥ ರೀತಿಯಲ್ಲೇ ಕೊಡ್ತಾ ಇದ್ದೀನಿ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ವಿಚಾರಕ್ಕೆ ಬಂದುಬಿಡೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ IPS ಅಧಿಕಾರಿಯಾಗಿರ್ತಕ್ಕಂಥ ramachandra rao ಈಗಾಗಲೇ ಸಸ್ಪೆಂಡ್ ಮಾಡಿರುವಂಥ ವಿಚಾರ. ರಾಜ್ಯ ಸರ್ಕಾರ ಅದೊಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಆದರೂ ಒಂದು ಕಡೆ ಲೇಟ್ ಆಯಿತು ಅಂತ ಅನಿಸುತ್ತೆ. ನಿನ್ನೆನೇ ಈ ಒಂದು ವಿಡಿಯೋ ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ಈ ಕುರಿತಾಗಿ ಏನಾದರೂ ರಿಯಾಕ್ಷನ್ ಸಿಗುತ್ತಾ ಮುಖ್ಯಮಂತ್ರಿಗಳಿಂದ ಆಗಿರ್ಬೋದು, ಗೃಹ ಸಚಿವರಿಂದ ಆಗಿರ್ಬೋದು ಅಥವಾ ಉಪ ಮುಖ್ಯಮಂತ್ರಿಗಳಿಂದ ಆಗಿರ್ಬೋದು ಅನ್ನೋದು ಒಂದಿಷ್ಟು ಕುತೂಹಲ ಇತ್ತು. ಆದರೆ ಉಪ ಮುಖ್ಯಮಂತ್ರಿಗಳು ಅಂದರೆ DCM DK Shivakumar ಅವರು ಜಾರ್ಕೊಂಡು ಬಿಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಿದ್ದಾರೆ, ಅವರನ್ನೇ ಕೇಳಬೇಕು, ನನಗೆ ಅಷ್ಟು ಮಾಹಿತಿ ಇಲ್ಲ ಅಂತ ಅಲ್ಲಿಂದ ಅವರು ಜಾರಿಕೊಂಡು ಬಿಡ್ತಾರೆ. ಇದಾದ ಬಳಿಕ ಮುಖ್ಯಮಂತ್ರಿಗಳು ಬಾದಾಮಿ ಉತ್ಸವದಲ್ಲಿ ಪಾಲ್ಗೊಂಡಿರ್ತಾರೆ, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರ್ತಾರೆ. ಆ ಒಂದು ಸಂದರ್ಭಕ್ಕೆ ಸರಿಯಾಗಿ ಸ್ಪಂದನೆ ನೀಡೋದಕ್ಕೆ ಅವ್ರಿಗೂ ಕೂಡ ಕಷ್ಟ ಆಗಿಬಿಡುತ್ತೆ. ಅದನ್ನು ಸಹಜವಾಗಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಅಂತ ತಕ್ಷಣ ಅದು ಯಾವುದೇ ಅಧಿಕಾರಿ ಇರಲಿ ಅದನ್ನು ಪರಿಶೀಲನೆ ಮಾಡದೆ ಅಥವಾ ಅದು ಸರಿಯೋ ತಪ್ಪೋ ಅನ್ನೋದನ್ನು ತಿಳಿದುಕೊಳ್ಳದೆ ಅಥವಾ ನಾವು ಯಾರೋ ಮಾಧ್ಯಮದವರು ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತ ಕಾರಣಕ್ಕೆ ಅವರು ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕು ಅಂತ ಏನಿಲ್ಲ. ಆದರೆ ನಿರ್ಧಾರವನ್ನು ತಕ್ಷಣವೇ ತಾತ್ಕಾಲಿಕವಾಗಿ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ನಾವುಗಳು ಹೇಳ್ತಾ ಇದ್ವಿ ಅಥವಾ ಕೇಳ್ತಾ ಇದ್ವಿ ಅನ್ನೋ ಕಾರಣಕ್ಕೆ ತಕ್ಷಣಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಅದೆಲ್ಲವೂ ಕೂಡ ಆದ ಬಳಿಕ ಆ ವಿಡಿಯೋಗಳನ್ನು, ಆ ಒಂದು ದೃಶ್ಯಗಳನ್ನು, ಆ CBC ದೃಶ್ಯಗಳನ್ನು ಬಹುತೇಕ ಈ ಒಂದು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಗಮನಿಸ್ತಾರೆ ಅಂತ ಕಾಣಿಸುತ್ತೆ. ಅದಾದ ಬಳಿಕ ಇವತ್ತು ಆ ಒಂದು ವ್ಯಕ್ತಿಯನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ, ಅಂದರೆ ಸಸ್ಪೆಂಡ್ ಮಾಡಿದ್ದಾರೆ. ಇದು ಒಂದಿಷ್ಟು ತಾತ್ಕಾಲಿಕವಾದಂತಹದ್ದು ಅಂತ ಹೇಳ್ಬೋದು. ಇತ್ತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಈ ಒಂದು ಅಧಿಕಾರಿ ಎಷ್ಟು ಉಡಾಫೆ ಉತ್ತರವನ್ನು ಕೂಡ ಕೊಟ್ಟು ಬಿಟ್ಟರು ಮತ್ತು ಜನಗಳು ಮರಳು ಅನ್ನೋ ಒಂದು ಅಥವಾ ಜನ ಏನು ಹೇಳಿದರೂ ನಂಬುತ್ತಾರೆ ಅನ್ನೋ ರೀತಿಯಲ್ಲಿ ಒಂದು ಉತ್ತರವನ್ನು ಕೂಡ ಕೊಟ್ಟು ಬಿಟ್ಟಿದ್ರು. ಏನು ಅಂತಂದರೆ ಅದು ಯಾರೋ ಮಾಡಿರುವಂಥ ಷಡ್ಯಂತ್ರ ಇರ್ಬೋದು ಅಥವಾ ಅದು AI video ಅನ್ನೋ ರೀತಿ, ಈ ರೀತಿಯಾದಂಥ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟರು ಮತ್ತು ತನಿಖೆ ಆಗಬೇಕು ಅನ್ನೋದು ಅವರ ಮಾತಾಗಿತ್ತು. ಸಹಜವಾಗಿ ಇಲ್ಲಿ DGP ಅವರು ಹೇಳಿರೋ ಪ್ರಕಾರ ಈ ಒಂದು ವಿಚಾರ ತನಿಖೆ ಆಗಲೇಬೇಕು. ಒಂದು ಕಚೇರಿ, ಆ ಒಂದು ಕಚೇರಿಯಲ್ಲಿ ಆ ವ್ಯಕ್ತಿ ಎಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಕಾಣಿಸುತ್ತೆ. ಸೊ AI video ಈ ಜನರೇಟ್ ಮಾಡೋದಕ್ಕೆ ಈ ರೀತಿಯಾಗಿ ಸಾಧ್ಯನಾ ಎಂಬ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದರೆ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ಯಾವ ರೀತಿಯಾಗಿ ದುರುಪಯೋಗ ಪಡ್ಕೊಳ್ತಾ ಇದ್ದಾರೆ ಅಥವಾ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗಿ ಬಿಡುತ್ತೆ. ಕೇವಲ ಇಂಥ ಒಬ್ಬ ಅಧಿಕಾರಿ ಮಾತ್ರ ಅಲ್ಲ, ಇಂಥ ಸಾಕಷ್ಟು ಅಧಿಕಾರಿಗಳು ನಮ್ಮ ಇಲಾಖೆಯಲ್ಲಿದ್ದಾರೆ. ಈ ಒಂದು ಕೆಲವೊಂದಿಷ್ಟು ಜನರು ಬಯಲಿಗೆ ಬರ್ತಾರೆ, ಇನ್ನು ಕೆಲವು ಜನ ಅಲ್ಲೇ ಇದ್ದು ಬಿಡ್ತಾರೆ. ಇದು ಅಂಥವರಿಗೆ ಒಂದು ತಕ್ಕ ಪಾಠ ಆಗಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಎಷ್ಟೋ ಜನ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಕೇಸ್ಗಳು ಕೂಡ ದಾಖಲಾಗೋದಿಲ್ಲ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂತಂದರೆ ಕೆಲವೊಂದು ಕೇಸ್ಗಳನ್ನು ಕೆಲವು ನಾಲಾಯಕ ಅಧಿಕಾರಿಗಳು ಅಥವಾ ನಾಲಾಯಕ ಪೊಲೀಸ್ ಸ್ಟೇಷನ್ನಲ್ಲಿರುವಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಗಮನಕ್ಕೆ ಇದ್ದ ಹಾಗೆ ಈ ಒಂದು ಕೆಲವೊಂದು ಕೇಸ್ಗಳು ಅಥವಾ ಈ ವಿಚಾರದ ಕೇಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೇಸ್ಗಳ ಸಂಬಂಧಪಟ್ಟ ಹಾಗೆ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಇರಲಿ, ನಿಮ್ಮ ಮರ್ಯಾದೆನ ನೀವೇ ಯಾಕೆ ತೆಗೆದುಕೊಳ್ತೀರಾ, ಕೇಸ್ ಮಾಡಿ ಏನು ಮಾಡ್ತೀರಾ, ಸೊ ನೀವು ನೀವು ಅಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹೊಂದಾಣಿಕೆ ಆಗಿ ದುಡ್ಡಿನ ಒಂದು ಏನು ಮಾತುಕತೆ ಮಾಡ್ಕೊಳ್ಳಿ, ಈ ರೀತಿಯಾದಂಥ ಉಡಾಫೆ ಉತ್ತರಗಳನ್ನು ಕೊಟ್ಟು ಕಳಿಸುವಂತಹ ಸಾಕಷ್ಟು ಉದಾಹರಣೆಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಸೊ ಈ ಪೈಕಿ ಇದು ಕೇವಲ ಒಂದೇ ಕೇಸಲ್ಲಲ್ಲ, ಸಾಕಷ್ಟು ಕೇಸ್ಗಳಲ್ಲಿ ಈ ರೀತಿಯಾಗಿ ನಡೆದುಕೊಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಲಂಚವನ್ನು ಪಡೆದುಕೊಳ್ತಾರೆ, ಒಂದು ಕೇಸನ್ನು ತೆಗೆದುಕೊಳ್ಳೋದಿಲ್ಲ, FIR ಆಗೋದಿಲ್ಲ. ಇಂತಹ ಸಾಕಷ್ಟು ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ನಡೀತಾನೆ ಇದ್ದಾವೆ. ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತವೆ, ಆದರೆ ಕೆಲವು ಪ್ರಕರಣಗಳು ಬೆಳಕಿಗೆ ಬರೋದಿಲ್ಲ. ಕೆಲವು ಪ್ರಕರಣಗಳು ಸದ್ದು ಮಾಡೋದಕ್ಕೆ ಪ್ರಾರಂಭಿಸ್ತವೆ. ಸದ್ದು ಮಾಡದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಸಂಚಲನ ಸೃಷ್ಟಿಯಾಗುತ್ತೆ. ಸಂಚಲನ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಸಹಜವಾಗಿ ರಾಜ್ಯ ಸರ್ಕಾರಕ್ಕೆ ಮೇಲಿಂದ ಮೇಲೆ ಒತ್ತಡಗಳು ಬರೋದಕ್ಕೆ ಪ್ರಾರಂಭಿಸುತ್ತೆ. ಅದಾದ ಬಳಿಕ ಅವರು ಅದಕ್ಕೆ ಒಂದು ಆ್ಯಕ್ಷನನ್ನು ತೆಗೆದುಕೊಳ್ಬೇಕಾಗುತ್ತೆ. ಆಗ ಮೂಲ ಮತ್ತು ಮುಖ್ಯವಾಗಿ ತೆಗೆದುಕೊಳ್ಳುವಂಥ ನಿರ್ಧಾರ ಸಸ್ಪೆಂಡ್ ಮಾಡುವಂತಹದ್ದು. ಸೊ ತಾತ್ಕಾಲಿಕವಾಗಿ ಅದನ್ನು ಮಾಡಲೇಬೇಕಾಗುತ್ತೆ. ಯಾಕೆಂತಂದರೆ ಅದು ಸರಿಯೋ ತಪ್ಪೋ ಸಾಬೀತು ಮಾಡಿಸ್ಕೊಳ್ಳೋದಕ್ಕೆ ಮತ್ತು ಕೇಸ್ ದಾಖಲಾದಂಥ ಸಂದರ್ಭದಲ್ಲಿ ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆ ಒಂದು ಸಸ್ಪೆಂಡ್ ಮಾಡುವಂಥದ್ದು ಹೊಸದೇನಲ್ಲ, ಸಹಜವಾಗಿ ಮಾಡೇ ಮಾಡ್ತಾರೆ. ಇದನ್ನು ಹೊರತುಪಡಿಸಿ ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಇಲಾಖೆಗಳಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಕೇಸ್ಗಳು ನಡೀತಾ ಇದ್ದಾವೆ. ಇತ್ತೀಚೆಗೆ ಲಂಚಕೋರರು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಕೆಲವೊಂದು ಸರ್ಕಾರಿ ಕಚೇರಿಗಳಲ್ಲಿ, ಮುಖ್ಯವಾಗಿ ಈ ತಹಸೀಲ್ದಾರ್ ಕಚೇರಿಗಳಲ್ಲಿ ಸಾಕಷ್ಟು ಜನ ಈ ರೀತಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಂದು ಸಣ್ಣ ಪುಟ್ಟ ಫಾರಂ ಅಥವಾ ಸಣ್ಣ ಪುಟ್ಟ ಅಪ್ಲಿಕೇಶನ್ಗೋಸ್ಕರ ಜನಗಳು ಅಲಿದಾಡುವಂತಹ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ವ್ಯವಸ್ಥೆ ಯಾವಾಗ ಬದಲಾಗುತ್ತೆ ಅಂತ ನಾವು ಬಹು ದಿನಗಳಿಂದನೂ ಕೂಡ ಕಾಯ್ತಾ ಇದ್ದೀವಿ. ಬಹುತೇಕ ಇದು ಹೆಚ್ಚಾಗ್ತಾ ಇದೆ ಅಂತ ಕಾಣಿಸುತ್ತೆ, ಯಾವುದೇ ಕಾರಣಕ್ಕೂ ಕಡಿಮೆ ಕೂಡ ಆಗ್ತಾ ಇಲ್ಲ. ಇನ್ನು ಪೊಲೀಸ್ ಇಲಾಖೆಯ ಒಂದಿಷ್ಟು ವಿಚಾರಕ್ಕೆ ಬರೋದಾದರೆ, ಈ ಒಂದು ವಿಶೇಷವಾಗಿ ramachandra rao ಮಾಡಿರ್ತಕ್ಕಂತಹ ಗಣಂದಾರಿ ವಿಚಾರಕ್ಕೆ ಬರೋದಾದರೆ, ಆ ಒಂದು ವ್ಯಕ್ತಿ ತನ್ನ ವೈಯಕ್ತಿಕ ಬದುಕಿತ್ತು, ಆ ವೈಯಕ್ತಿಕವಾದಂಥ ಸ್ಥಳದಲ್ಲಿ ಅಥವಾ ತನಗೆ ಸಂಬಂಧಪಟ್ಟಿರುವಂಥ ಸ್ಥಳದಲ್ಲಿ ಏನು ಬೇಕಾದರೂ ಮಾಡಿದರೆ ಇದಿಷ್ಟು ಚರ್ಚೆಗೆ ಈಡಾಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ಒಂದು ವ್ಯಕ್ತಿ ಮಾಡಿರ್ತಕ್ಕಂಥ ಮುಖ್ಯವಾದಂಥ ತಪ್ಪು ಏನು ಅಂದರೆ, ಆ ಒಂದು ಸಮವಸ್ತ್ರದ ಮೇಲೆ ಆ ಒಂದು ಹೆಣ್ಣು ಮಗುವಿನ ಜೊತೆ ಈ ರೀತಿಯಾಗಿ ಹಸಿ ಬಿಸಿಯಾಗಿ ನಡೆದುಕೊಂಡಿರ್ತಕ್ಕಂಥದ್ದು ಮೊದಲನೆಯ ತಪ್ಪು. ಜೊತೆಗೆ ಅದು ಒಂದು ಕಚೇರಿ, ಅವರದ್ದೇ ಆದಂಥ ಒಂದು ಕಚೇರಿಯನ್ನು ಕೊಟ್ಟಿರ್ತಾರೆ ಸರ್ಕಾರ. ಇವರುಗಳಿಗೆ ಕಚೇರಿ ಕೊಡೋದಕ್ಕೆ ತಮ್ಮ ವೈಯಕ್ತಿಕ ಬದುಕಿಗೆ ಅಥವಾ ಈ ರೀತಿಯಾಗಿ ಕೆಟ್ಟದಾಗಿ ನಡ್ಕೊಳ್ಳೋದಕ್ಕೆ ಅಥವಾ ಹಸಿ ಬಿಸಿ ವಿಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಅಥವಾ ಹಸಿ ಬಿಸಿಯಾಗಿ ತೊಡಗಿಕೊಳ್ಳೋದಕ್ಕೆ ಸರ್ಕಾರ ಕಚೇರಿಯನ್ನು ಕೊಟ್ಟಿರೋದಿಲ್ಲ. ಜನಗಳು ಟ್ಯಾಕ್ಸ್ ಕಟ್ಟಿ ಜನರ ಒಂದೊಂದು ರೂಪಾಯಿನೂ ಕೂಡ ಕಲೆಕ್ಟ್ ಮಾಡಿ ಇವರುಗಳು ಜನರಿಗೋಸ್ಕರ ಕೆಲಸ ಮಾಡಲಿ ಅಂತ ಇವರನ್ನು ಆ ಒಂದು ಕಚೇರಿಯನ್ನು ಕೊಟ್ಟಿರ್ತಾರೆ. ಕೈಯಲ್ಲಿ ಸಾಕಷ್ಟು ಜನ ಅಧಿಕಾರಿಗಳನ್ನು ಅಥವಾ ಕೆಳ ದರ್ಜೆಯ ಅಧಿಕಾರಿಗಳನ್ನು ಕೊಟ್ಟು ಬಿಟ್ಟಿರ್ತಾರೆ. ಇಂಥದ್ದೆಲ್ಲವೂ ಕೂಡ ಇದ್ರೂ ಕೂಡ ಈ ನಾಲಾಯಕರು ಮಾಡುವಂಥ ಕೆಲಸ ಈ ರೀತಿಯಾದಂಥ ಕೆಟ್ಟ ಕೆಟ್ಟ ಕೃತ್ಯಗಳು. ಕೇವಲ ಇಂತಹ ಒಂದು ಕೆಲಸವನ್ನ ಅಲ್ಲ, ರಾಜ್ಯದಲ್ಲಿ ಎಂತಹ ಕೆಟ್ಟ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆ ರೀತಿಯಾದಂಥ ಕೆಟ್ಟ ಕೆಲಸಗಳನ್ನು ಇವತ್ತು ಪೊಲೀಸ್ ಇಲಾಖೆಯಲ್ಲಿರುವಂತಹ ಕೆಲವು ನಾಲಾಯಕ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಡ್ರಗ್ಸ್ ವಿಚಾರಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ಒಂದು ಅಕ್ರಮವಾಗಿ ಏನೇನೋ ನಡೀತಾ ಇರುವಂಥ ಚಟುವಟಿಕೆಗಳಿಗೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳಿಗೆ ಆಗಿರ್ಬೋದು, ಸೊ ಧಮಕಿ ಹಾಕುವಂಥದ್ದಾಗಿರ್ಬೋದು, ದೂರು ನೀಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ದೂರುದಾರರ ವಿರುದ್ಧವೇ ದೂರು ಹಾಕಿರ್ತಕ್ಕಂಥದ್ದಾಗಿರ್ಬೋದು. ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಇಂದಿಗೂ ಕೂಡ ಬೆಳಕಿಗೆ ಬಂದಿದ್ದಾವೆ, ಮುಂದೂ ಕೂಡ ಅವು ನಡೀತಾನೆ ಇರ್ತಾವೆ ಅಂತ ಕಾಣಿಸುತ್ತೆ. ಯಾಕೆ ಈ ಒಂದು ಮಾತನ್ನು ಆಕ್ರೋಶಭರಿತವಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ವ್ಯವಸ್ಥೆಗಳು ಬದಲಾಗ್ತಾ ಇಲ್ಲ, ನಮ್ಮ ವ್ಯವಸ್ಥೆಗಳು ದಿನದಿಂದ ದಿನಕ್ಕೆ ಹದಗೆಡ್ತಾ ಇದ್ದಾವೆ. ಯಾಕೆ ಅನ್ನೋದೇ ಕೂಡ ಗೊತ್ತಾಗ್ತಾ ಇಲ್ಲ. ಅವರಿಗೆ ತಕ್ಕ ಶಿಕ್ಷೆ ಆಗ್ತಾ ಇಲ್ವಾ, ಅಥವಾ ನಮ್ಮ ಒಂದು ಕಾನೂನಿನ ಭಯವೂ ಕೂಡ ಅವರಿಗಿಲ್ವಾ? ಈ ರೀತಿಯಾದಂಥ ಒಂದು ಪ್ರಶ್ನೆ ಕಾಡಿಬಿಡುತ್ತೆ. ಸೊ ಏನಾಗ್ಬಿಟ್ಟಿದೆ ಅಂತಂದರೆ, ಕೆಲವು ಅಧಿಕಾರಿಗಳು ದುಡ್ಡು ಮಾಡುವ ದಂಧೆಗೆ ನಿಂತು ಬಿಟ್ಟರೆ, ಕೆಲವು ಅಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಇಂಥ ವ್ಯವಸ್ಥೆ ಇರೋದ್ರಿಂದ ಬಹುತೇಕ ಸಮಾಜದಲ್ಲಿ ಒಂದು ಅಲ್ಲೋಲ ಕಲ್ಲೋಲಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ಬಹುತೇಕ ಅಧಿಕಾರಿಗಳು ಮಾಡ್ತಾ ಇಲ್ಲ. ಇಂಥ ಕೆಟ್ಟ ವ್ಯವಸ್ಥೆ ಇರೋದ್ರಿಂದ ಇವತ್ತು ನಮ್ಮ ರಾಜ್ಯದಲ್ಲಿ ಕೆಟ್ಟ ಒಂದು ಪರಿಸರ ಹುಟ್ಟಿಕೊಂಡು ಬಿಟ್ಟಿದೆ. ಇಂಥದ್ದೆಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ಕಣ್ಣೆತ್ತಿ ನೋಡ್ತಾ ಇದೆ. ಎಲ್ಲಿ ನೋಡಿದರೂ ಕೂಡ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಸರಿಯಾಗಿ ಕೆಲಸಗಳು ಅಧಿಕಾರಿಗಳಿಂದ ಆಗ್ತಾ ಇಲ್ಲ ಅನ್ನೋದು ಒಂದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರವು ಇವರಿಗೆ ತಕ್ಕ ಶಿಕ್ಷೆಗಳನ್ನು ಅಥವಾ ರಾಜ್ಯ ಸರ್ಕಾರ ಆ ಒಂದು ಕ್ಷಣಕ್ಕೆ ಏನು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಒಂದು ತುಂಬ ಸ್ಟ್ರಾಂಗ್ ಆಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದಲ್ಲೂ ಕೂಡ ವಿಫಲವಾಗ್ತಾ ಇದೆಯಾ ಎಂಬ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಸೊ ಇಂತಹ ಒಂದು ವ್ಯವಸ್ಥೆ ಇದೆ ನಮ್ಮ ವ್ಯವಸ್ಥೆ. ನಿಜಕ್ಕೂ ಈ ವ್ಯವಸ್ಥೆ ಬಗ್ಗೆ ಮಾತನಾಡ್ತಾ ಹೋದರೆ ರಕ್ತ ಕುದಿಯುತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ಏನು ನಮ್ಮ ವ್ಯವಸ್ಥೆಗಳಿದ್ದಾವಲ್ಲ, ಈ ವ್ಯವಸ್ಥೆಗಳ ಬಗ್ಗೆ ಎಷ್ಟೇ ಮಾತನಾಡಿದರೂ ಕೂಡ ವೇಸ್ಟ್ ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿದೆ. ಇನ್ನು IPS ಅಧಿಕಾರಿ ಆಗಿರ್ತಕ್ಕಂಥ ramachandra rao ಕೇಸ್ಗೆ ಸಂಬಂಧಪಟ್ಟ ಹಾಗೆ, ಹಸಿಬಿಸಿ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಈಗ ಆ ಒಂದು ವ್ಯಕ್ತಿನ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಮುಂದಿನ ದಿನದಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕಾಗುತ್ತೆ. ತನಿಖೆಯ ನಂತರ ಇದು ಸುಳ್ಳು ಸತ್ಯನೋ, AI ವಿಡಿಯೋನೋ ಅಥವಾ ಇವನೇ ಮಾಡಿರ್ತಕ್ಕಂತಹದ್ದು ಅದೆಲ್ಲವೂ ಕೂಡ ಬೆಳಕಿಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಆ ಕುರಿತಾಗಿ ಮುಂದಿನ ಹಂತದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೆಲ್ಲ ನಿರ್ಧಾರಗಳು ಆಗಬಹುದು? ಎಲ್ಲವನ್ನು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ಮಾಹಿತಿಯ ಕುರಿತು ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.